ನಮ್ಮ ಅಟ್ಟಿ ತೊಳಗಲ್ ನನ್ನ ಮಗ ಎಲ್ಗೋದ ಎಷ್ಟೊತ್ತಾಯ್ತಲ್ಲ, ಅಲ್ಲಿ ಹನ್ನೆರಡು ಗಂಟೆ ಆಯ್ತು, ದನನೂ ಬಿಟ್ಟಿಲ್ಲ. ಇಲ್ಲಿ ಮನೆಗೆ ಅವೆನ್ಗೂ ಅಡುಗೆ ಮಾಡ್ಕೊಡ್ಬೇಕು. ಹಾ, ಒತ್ತರ ಹೋದ ನೀನು ಪತ್ತೆ ಇಲ್ವಲ್ಲ, ಹಸ ಬೇರೆ ಬಿಟ್ಟಿಲ್ಲ. ಏನು ಬಂದಿರೋದು ಇವ್ನು ದೊಡ್ಡ ರೋಗ ಒಬ್ಬ ನನ್ನ ಮಗ ಎಲ್ಲೋದ್ನ ಕಾಣಲ್ಲ.
ಶಾಂತ, ಏನೇಮಿ ಮಾಡ್ತಿದ್ದಿ? ಈಚೆ ನಿಂತ್ಕೊಂಡು ನೋಡ್ತಾ ಕೂತಿದ್ದಿಲ್ಲ, ಕೆಲಸ ಇಲ್ವ ಮನೇಲಿ?
ಒತ್ತಾರೆ ಹೋದ ಈಗ ಬತ್ತಿದೆಯಲ್ಲ, ಮನೆ ಮಾಡೋದಿಲ್ವ ನಿನಗೆ? ಎಷ್ಟೊತ್ತಾಯ್ತದು ಈಗ ಬತ್ತಿದೆಯಲ್ಲ, ಇದೆ ಎಲ್ಲೋಗಿದೆ? ಹನ್ನೆರಡು ಗಂಟೆ ಆಗೋದಲ್ಲ, ಈಗ ಬತ್ತಿದೆಯಲ್ಲ. ದನ ಕುರಿ ಬಿಡೋದು ಜ್ಞಾನ ಇಲ್ವ ನಿನಗೆ? ಬಿಸಿಲ ಒಣಗ್ತಾ ಕೂತವಲ್ಲ, ತಂಪತ್ತಾದ್ಮೇಲೆ ಹೋಗಿ ಬಾಯಿ ಬರ್ದಂತೆ. ಈ ಹನ್ನೆರಡು ಗಂಟೆಲಿ ಬಂದಿದೆಯಲ್ಲ, ಇಷ್ಟೊತ್ತಿನಲ್ಲಿ ಕುರಿ ಹಿಡ್ಕೊಯ್ತದ, ದನ ಹಿಡ್ಕೊಯ್ತದದು. ಮನ ಮರ್ಯಾದಿಲ್ವಲ್ಲ ನಿನಗೆ? ಮನೇಲಿ ಹೆಣ್ಣಿಗೆ ಅಡುಗೆ ಮಾಡ್ಕೊಡ್ಬೇಡ್ದ? ಹನ್ನೆರಡು ಗಂಟೆಗೆ ಬಂದಿದೆಯಲ್ಲ.
ಎಲ್ಲೂ ಹೋಗ್ಬೇಡ್ದಮ್ಮಿ, ಎಲ್ಲೂ ಹೋಗ್ಬೇಡ್ದ. ಗಂಡಸ್ರಿಗೆ ನೂರೆಂಟು ಕೆಲಸ ಇರ್ತವೆ, ಇಲ್ಲೇ ಕಾಯ್ಕೊಂಡು ಕುತ್ಕೊಳಿಕತ್ತದ ನಿನ್ನ ಮುಂದ್ಗಡೆನಿಯ. ಎಲ್ಲೂ ಹೋಗೋದು ಬೇಡ್ವಾ? ಕೆಲಸ ಇದ್ದದ ಅಂತ ಕೇಳ್ಕೊಬರದ ಅಂತ ಹೋಗಿನಿ. ಇದೇ ನಮ್ಮ ಹಿಂಗೆ ಅಡುಗೆ. ಇನ್ನು ಹೊರಟಿಲ್ಲ ಕುತ್ಕೋಬೇಕು ಉಳ್ಳತ್ರ. ಉಳ್ಳೆ ನೋಡ್ಕೊಂಡು ಕೂತ್ಕೊಳ್ಳಿ. ಇನ್ನೇನು ಯಾಕೆ ಕೆಲಸ ಗಿಲ್ಸ ಯಾಕೆ ಮಾಡಿ? ಉಳ್ಳೆ ನೋಡ್ಕೊಂಡು ಕೂತ್ಕೊಳ್ಳಿ ಇಲ್ಲಿ.
ನಾನು ನೋಡ್ಕೊಂಡು ಕೂತ್ಕೊಳ್ಳಿಕ್ಕೆ ಈಗ ನೆನೆ ಮನೆ ಮಧ್ಯೆ ಇದ್ದಾನ? ನಾನು ನೋಡ್ತಾ ಕೂತ್ಕೊಂಡು ಹೇಳಿದ್ ನಿನಗೆ, ದನ ಕುರಿ ಬಿಡೋರು ಯಾರು? ನೀನ್ ತಿರುಗ ಬಂದ್ಬಿಟ್ರೆ ಅವೆಲ್ಲ ಬದುಕಲ್ವಾ? ಹೊಲ್ತ ಹೋಗಿ ಕೆಮ್ಮೆ ಮಾಡೋಗು, ಹೊಲ್ತ ಕೆಲಸ ಇಲ್ವಾ ಅಲ್ಲಿ? ಟಮಟೆ ಬಂದು ಹಣ್ಣು ಕೂತಾವಲ್ಲ, ಅದನ್ನ ಕೂದು ಕೂದ್ಬಿಟ್ಟು ಮಾರ್ಕೆಟ್ ಹಾಕದ್ಬಿಟ್ಟು ಬಿಸಿಲೆಲ್ಲ ಒಣಗೋಗಿ ಎಲ್ಲ ಹೆಂಗೈತಿದವು? ಮರ್ಯಾದಿಲ್ವಾ ನಿನ್ಗೆ? ಮನ ಮರ್ಯಾದಿದೆ ನೋಡು. ಏನು ಕೆಲಸ ಇಲ್ಲ, ತಿರ್ಕೊಂಡು ನಿಂತವನೇ. ದನ ಕುರಿ ಬಿಡೋರು ಯಾರು?
ನಿನ್ಗೆ ನಮಗೆ ರೋಗ ಆಡ್ಕೋಗಮ್ಮಿ ನೀನೇ. ಒಂದಿನ ಅಟ್ಕೋದ್ರೆ ಏನು ರೋಗ ನಿನಗೆ? ನೀನೇ ಅಟ್ಕೋಗ್ವೆ. ಹೊಲ್ತದ ಕಟಕ್ಕೆ ಬಂದಿದ್ರೆ ನಿನ್ಗೇನು ಬಂದಿತ್ತು?
ಹೆಂಗಸರಿಗೆ ಮನೇಲಿ ನೂರೆಂಟು ಕೆಲಸ ಇರ್ತೇವೆ, ಹೊಲ್ತಕ್ಕೂ ಕುತ್ಕೊಬಿಟ್ರೆ ಆಗ್ಬಿಟ್ಟದ. ಮನೇಲಿ ಮಾಡೋರು ಯಾರು? ನಿನ್ನ ತಿರ್ಕೊಂಡು ಹನ್ನೆರಡು ಗಂಟೆಗೆ ಬಂದಿದ್ಯಲ್ಲ, ಸಟ್ಕೊಂಡು ಹೊಲ್ತ ಕಟ್ಟಕೊಟ್ಟು ಬಂದಿದ್ರೆ ಆಗಿತ್ತಿಲ್ವಾ? ಹನ್ನೆರಡು ಗಂಟೆ ಆಗದಲ್ಲ. ಮನೇಲಿ ಹೆಣ್ಣಿಗೆ ಅನ್ನ ಸಾಂಬಾರು ಮಾಡ್ಕೊಡೋದು ಬೇಡವಾ ಮಧ್ಯಾಹ್ನಕ್ಕೆ? ಮನೇಲಿ ನೋಡ್ಕೊಳ್ಳೋರು ಯಾರು? ಹೆಣ್ಣು ಒಂದೇ ಬಿಡೋದು ಅದೇ ಹೊಲ್ತಕ್ಕೆ. ಅವೆಲ್ಲ ಜ್ಞಾನ ಇದೆ ನಿನಗೆ? ತಿರಿಕ ಬಂದ್ಬಿಡ್ತೀಯ, ನೀನೇನೋ ಗಂಡಸು.
ಇನ್ನೇನು ನಿನ್ನತ್ರ ಕುತ್ಕೊಳಿಕದ? ಇಲ್ಲಿ ಮನೇಲಿ ಕುತ್ಕೊಂಡ್ರೆ ಬಂದದೇನೋ, ಇಲ್ಲ ಕೆಲಸ ಕೇಳ್ಬೇಡ್ವಾ?
ಓಹೋ ಬಿಡಪ್ಪ, ಭಾಳ ಕೆಲಸ ಮಾಡ್ತೀನಿ ನೀನು. ಕೆಲಸ ಕೇಳ್ಕೊಂಡೋಗಿ ಹಂಗೆ ಗೇದಿ ಎತ್ತಿ ಮಕ್ಳು ತಂದಾಕ್ತಾ ಇದೀನಿ ನೀನು. ಸಂಜೆ ಹೊತ್ತು ಕುಡಿ ಕಾಸಿತ್ತಿಲ್ವೇನಾ? ಅದಕ್ಕೆ ಹೋಗಿ ಕೇಳ್ಕೊಂಡು ಇನ್ನು ನಮ್ಗೆ ಮನೆಗೆ ಸಾಮಾನೇನು ಏನು ಎಂತು ಅಂತ ಕೇಳ್ಕೊಂಡು ನೋಡ್ಕೊಂಡು ತರೀಕದ ನಿನಗೆ? ಮನೆಯಲ್ಲಿ ಒತ್ತಾರ ನೋಡಿ ಕದದ ಅವೆಲ್ಲ ಮಾಡಿ ಏನು ಕುಡಿ ಕಾಸಿತ್ತಿರೇನೋ ಹೋಗಿದೆ. ಮನೆಗೆ ಏನು ತಂದಿದ್ಯಾ, ಏನು ಸಾಮಾನು ಇದಾವ ಏನು ಎಂತು ಅಂತ ಕೇಳಿದ್ಯಾ ಯಾವತ್ತಾರೆ? ಈ ಕುಡಿ ಕಾಸಿಲ್ದಿರಕ್ಕೆ ಹೋಗಿದೆ, ಏನು ಎತ್ತಿ ಮಕ್ಳು ಹಿಂಗೆ ತಂದಾಕೋ ನಂಗೆ.
ನಾನು ತರದಂತ ಇನ್ಯಾರಮ್ಮಿ ತಂದವಳು ನಿನಗೆ? ನೀನೇ ತಂದ್ಬಿಟ್ಟು ಎಲ್ಲನೂ. ಹಂಗಾರೆ ನಾನು ಏನು ತರಿ ಕೆಲ್ವ ಮನೆಗೆ? ಹಾಂ, ಹೊಡಿತೀನಿ ಕಪ್ಪಲ್ಕೆ ಬಾಯಿಗೆ ಬಂದಂಗೆ ಮಾತಾಡ್ತಾ ನಿಂತ್ಕೊಂಡ್ರೆ ಬಿದಿಲಿ ನೀನು ಲೋಪರ್ ಬಡ್ಡಿ. ಆ ಬಂದ್ಬಿಟ್ಲು ಮಾತಾಡಿಕೆ. ಇಷ್ಟು ಉದ್ದವ ಏನು ಇವಳಿಂದಾನೆ ಕೋಳಿ ಕೂಗ್ತದೆ ಇಲ್ಲಿ.
ಕುಡಿ ಕಾಸಿಲ್ದಿರಕ್ಕೆ ಹೋಗಿ ನೀನು ಸಾಮಾನು ತರ್ತೀನಿ ಅಂತ ಯಾಕಂದ್ಯೆ? ಯಾವಾಗ ತಂದು ಕೊಟ್ಟಿದ್ದು ಇದುವರೆಗೆ? ಇಲ್ಲಿ ಗಂಟೆ ಯಾವ ಸಾಮಾನಪ್ಪ ಯಾವ ಹಬ್ಬವನ್ನು ಮಾಡಿದ್ಯಾ ನೀನು? ತಂದಿ ಸಾಮಾನು ಹೇಳುಸ್ಯಾ? ಹಾ, ಮನೇಲಿ ಒಂದು ಸಾಮಾನಿಲ್ಲ ತರಗು ಸಂತೆಗೆ ಹೋಗಿ ಅಂತಂದ್ರೆ ತಂದಿದ್ಯಾ? ಕುಡಿ ಹೊಲಾಡ್ಕೊಂಡು ಸಂದೋತಾರ ಬಂದು ಮನೆ ಕತ್ತಿಯಲ್ಲ, ಏನು ಅಂತ ಅಂತ ಒಂದಿನ ಏನಾರು ಕೇಳಿದ್ಯಾ? ಏನ್ ತಂದಾಕೋನಂಗ್ ಮಾತಾಡ್ತಾ ಇದೀರ ದೊಡ್ಡದಾಗಿ? ಮಾನ ಮರ್ಯಾದೆ ಇರ್ಬೇಕು ಸ್ವಲ್ಪನಾದ್ರು ಮಾತಾಡಕ್ ನಿನ್ಗೆ.
ಅದನ್ನೇನು ಬೀದಿಲಿ ಅದನ್ನೇ ಮಾತಾಡ್ತಾ ನಿಂತಿದ್ಯೇ? ನಡಿ, ಊಟ ಆಗಿದ್ರೆ ಹಾಕೊಂಡು ನಡಿ. ಹನ್ನೆರಡು ಗಂಟೆ ಆಗದೆ, ಸಡ್ಕೋ ಹೊಲ್ತ ಕಟ್ಟ ಕೊಟ್ಬತ್ತೀನಿ. ಮಾತಾಡ್ತೀನಿ ನಿಂತವಳೆ. ಏನು ಅದೇ ದೊಡ್ಡ ನಂದರಿ ಕೆಲಸ ಮಾಡಿ ನಿಂತವ.
ಏನ್ ನಿನ್ಗೆ ಎಷ್ಟು ಹೋಗ್ತರು ಅಷ್ಟಕ್ಕ ನಡಿ. ನಿಂದೇನು ಕೊಂಚೂರಾರು ನಾಚಿಕೆ ಮಾನ ಮರ್ಯಾದೆ ಸಂದ ತರ ಕುಡ್ಕೊಂಬಂದ್ ಕುಡ್ಕೊಂಬಂದ್ ಬಿದ್ದೆ ಬಳ್ತಿ. ಏನ್ ತಂದಾಕೋನಂಗ್ ಮಾತಾಡ್ತೀರ ದೊಡ್ಡದಾಗಿ? ನೀನೇನೋ ನಿಂದ ಅಷ್ಟಕ್ಕ ನಡಿ, ತಿನ್ಕೊಂಡು ಹೋಗು, ದಾನಿ ಬಡ್ ನಡಿ ಹೊಲ್ತಕ್ ಹೋಗಿ. ನಿನ್ನೆ ಕೇಳಾಗ.